ಹಾಕಬೇಕಾಗುತ್ತೆ. ದಿನದಲ್ಲಿ 8 ಗಂಟೆ ನಿದ್ದೆ ಮಾಡ್ತೀವಿ. ನಿದ್ದೆ ಆದಮೇಲೆ ಬೆಳಿಗ್ಗೆ ನಿತ್ಯ ಕರ್ಮಗಳು, ತದನಂತರ ನಿಮ್ಮ ಕಾಲೇಜಿಗೆ ಬರಬೇಕಾದ್ರೆ ಅದನ್ನು ರಿವಿಷನ್ ಮಾಡ್ಕೊಳ್ತಕ್ಕಂಥದ್ದು. ರಾತ್ರಿ ಸಮಯ 5 ಇಲ್ಲ 4-5 ಗಂಟೆ ಗಂಟೆ ನೀವು ಕ್ಲಾಸಸ್ಸಲ್ಲಿ ಇರ್ತೀರಿ. ಅಲ್ಲೋದ್ಮೇಲೆ ಒಂದು 1 ಗಂಟೆನೋ 1.5 ಗಂಟೆ ಲೀಸರ್ ಇರ್ತದೆ. ತದನಂತರ ನಿಮ್ಮ ಶೈಕ್ಷಣಿಕ ಚಟುವಟಿಕೆಗಳನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಇಟ್ಕೋಬೇಕು. ಜೊತೆ ಕ್ರೀಡೆಗಳಿಗೂ ಕೂಡ ಆದ್ಯತೆಯನ್ನು ನೀಡಬೇಕು. ಯಾಕೆಂದರೆ ಸದೃಢವಾದಂಥ ಮನಸ್ಸಿಗೆ ಸದೃಢವಾದಂಥ ದೇಹ ಮುಖ್ಯ, ಅದು ಬಹುಮುಖ್ಯವಾದದ್ದು. ಯಾಕೆಂದರೆ ಆರೋಗ್ಯವಂತ ಜನತೆಗೆ ಆರೋಗ್ಯವಂತ ಭಾರತ, ಆರೋಗ್ಯವಂತ ಭಾರತಕ್ಕೆ ಆರೋಗ್ಯವಂತ ಜನತೆ ಮುಖ್ಯವಾಗಿರ್ತದೆ. Health is wealth. ಯಾಕೆಂದರೆ ಹಣನೂ ಕೂಡ ಮುಖ್ಯ, ಅದಕ್ಕಿಂತ ಮುಖ್ಯವಾಗಿ ಆರೋಗ್ಯ, ಶಿಕ್ಷಣ ಅದಕ್ಕಿಂತ ಅತಿ ಮುಖ್ಯ. ಅದಾದಮೇಲೆ ಅದ್ರ ಕಡೆ ಗಮನ ಇರಬೇಕು. ಇವೆಲ್ಲನೂ ಕೂಡ ನಾವು ಕಲಿತ್ರೆ ಹಣ ತಾನಾಗೆ ನಮ್ಮ ಹತ್ರ ಸೇರ್ತಕ್ಕಂಥದ್ರಲ್ಲಿ ಇರುತ್ತೆ. ಯಾಕೆಂದರೆ ಹಣದಿಂದ ಎಲ್ಲವೂ ಕೂಡ ಸಿಗಲ್ಲ, ಶಾಂತಿ ಸಿಗಲ್ಲ, ನೆಮ್ಮದಿ ಸಿಗಲ್ಲ, ತೃಪ್ತಿ ಸಿಗಲ್ಲ. ಯಾಕೆಂದರೆ ಇವತ್ತು 5 ಕೋಟಿ ಮಾಡಿದರೆ ಇನ್ನು 2 ಕೋಟಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಚಿಂತೆ ಇರ್ತದೆ. ಯಾಕೆಂದರೆ ನಮ್ಮ ಆಸೆಗೆ ಮಿತಿ ಇಲ್ಲ. ಯಾಕೆಂದರೆ ಯಾವತ್ತೂ ಕೂಡ ಆಸೆಗೆ ಎಲ್ಲ ಮಿತಿಯನ್ನು ಇಟ್ಕೊಂಡ್ರೆ ಬದುಕನ್ನು ಉನ್ನತವಾಗಿ ಕಟ್ಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಧೀರುಭಾಯಿ ಅಂಬಾನಿಯವರು ಇವತ್ತು ದೇಶದಲ್ಲಿ ಲಕ್ಷಾಂತರ ಜನಕ್ಕೆ ಇವತ್ತು ಬದುಕನ್ನು ಕಟ್ಕೊಟ್ಟಿದ್ದಾರೆ. ಟಾಟಾ ಇವಾಗ ರತನ್ ಟಾಟಾ ಅವ್ರ ಮೊನ್ನೆ ನಮ್ಮ ಕೈ ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಮದುವೆನೇ ಆಗಲಿಲ್ಲ ಈ ದೇಶಕ್ಕೋಸ್ಕರ. ಈ ದೇಶಕ್ಕೋಸ್ಕರ ಮದುವೆ ಆದಂಥವ್ರಲ್ಲ ಅವರು. ಯಾಕಂದರೆ ದೇಶಕ್ಕೋಸ್ಕರ ದೊಡ್ಡ ಸಾಧನೆ ಮಾಡಿದಂಥವ್ರು ರತನ್ ಟಾಟಾ ಅವರೆಲ್ಲ. ಯಾಕೆಂದರೆ ಬದುಕಿನ ನೋಡಿ ಅವರು ದೈಹಿಕವಾಗಿ ನಮ್ಮ ಮುಂದೆ ಇಲ್ಲ, ಇವತ್ತು ಎಲ್ಲ ನೆನಪಿಸ್ಕೊಂತ ಲಕ್ಷಾಂತರ ಕೋಟ್ಯಾನು ಕೋಟಿ ಕುಟುಂಬಗಳು ಇವತ್ತು ವಿಶೇಷವಾಗಿ ನೆನಪಿಸ್ಕೊತಾರೆ. ಅದಕ್ಕೆ ಮುಂದಿನ ಜನ್ರೇಷನ್ನು ನಾವು ಮಾಡುವಂಥ ಸೇವೆಯನ್ನು ಸ್ಮರಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ನಾವು ಬದುಕನ್ನು ಕಟ್ಕೋಬೇಕು ಎಲ್ಲ ಹಂತಗಳಲ್ಲೂ ಕೂಡ. ಆ ನಿಟ್ಟಲ್ಲಿ ಹೋದಾಗ ಬದುಕಿದ್ರು ಕೂಡ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ, ಈ ಸಾರ್ಥಕವಾದಂಥ ಜೀವನವೇ ಈ ನಮ್ಮ ಜೀವನದಲ್ಲಿ ಮುಖ್ಯವಾದಂಥದ್ದು ಇರ್ತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಾ, ಹಣ ಅಧಿಕಾರ ಶಾಶ್ವತವಲ್ಲ, ಮಾಡುವಂಥ ಸೇವೆ ಯಾವಾಗಲೂ ಕೂಡ ಶಾಶ್ವತವಾಗಿರ್ತದೆ. ಏಕೆಂದರೆ ಬದುಕಿಗೆ ಇವೆಲ್ಲ ನಾವು ನಡವಳಿಕೆಗಳನ್ನು, ಉತ್ತಮ ಒಂದು ಶಿಕ್ಷಣಾಭ್ಯಾಸವನ್ನು, ಒಳ್ಳೆಯ ಸದ್ಭಾವನೆಗಳನ್ನು ನಾವು ರೂಢಿಸ್ಕೊಂಡಾಗ ಅದು ಹಣನೂ ಕೂಡ ನಮ್ಗೆ ಬಂದಾಗ ಅದನ್ನು ಇಟ್ಕೊಂಡು ಮುಂದೆ ಹತ್ತಾರು ಜನಕ್ಕೆ ಸಹಾಯ ಮಾಡುವಂಥ ಭಾವನೆಗಳನ್ನು ರೂಢಿಸ್ಕೊಳ್ತಕ್ಕಂಥದ್ದು ಕೂಡ ಸಾಧ್ಯವಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾಲೇಜು ಉತ್ತಮ ದಾರಿನಲ್ಲಿ ನಡೀತಾ ಇದೆ. ಏಕೆಂದರೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಂದಾಗ ಒಂದು ಸ್ವಲ್ಪ ಅಡ್ಮಿಷನ್ಸ್ ಕೊರತೆ ಕೂಡ ಆಯಿತು. ಈಗ ಅದು ಸ್ವಲ್ಪ ದೂರವಾಗುವಂಥ ಒಂದು ಸನ್ನಿವೇಶ ಆಗಿ ಇವತ್ತು ನಮ್ಮ ಕಾಲೇಜಿನಲ್ಲಿ ನಮ್ಮ ಲಕ್ಷ್ಮಣಗೌಡರ ಒಂದು ನಾಯಕತ್ವದಲ್ಲಿ ಎಲ್ಲ ಉಪನ್ಯಾಸಕ ಸ್ನೇಹಿತರ ಒಂದು ಸಮನ್ವಯತೆ ಇದೆ, ಕಾಲೇಜು ಉನ್ನತ ಮಟ್ಟಕ್ಕೆ ನಡೀತಿದೆ. ಈ ವರ್ಷ ಸುಮಾರು 20-25 ಜನ ಹೆಚ್ಚು ಸ್ಟೂಡೆಂಟ್ಸ್ ಇವತ್ತು ಅಡ್ಮಿಷನ್ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತು ಬಸ್ ನಿಲುಗಡೆ ಅಂತದ್ದು ಇರ್ಬೋದು, ಮತ್ತೊಂದು ಇರ್ಬೋದು, ಅವೆಲ್ಲ ನನ್ನ ಜವಾಬ್ದಾರಿ. ಯಾಕೆಂದರೆ ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದರೆ ಸಮಸ್ಯೆಗಳು ಬಂದಾಗ ನಮ್ಮ ಕಡೆಗೆ ಹಾಕ್ಬಿಡ್ಬೇಕು, ಅದನ್ನು ಪೂರೈಸುವಂಥದ್ದು ನಮ್ಮ ಜವಾಬ್ದಾರಿ. ಅದು ಏಕೆ ನೀವು ಸಮಸ್ಯೆಗಳಿದ್ದಾಗ ನಮ್ಗೆ ಹಾಕಿದಾಗ ಅದನ್ನು ನಾವು ಯಾವ ರೀತಿ ನಿಭಾಯಿಸಬೇಕು, ಅದಕ್ಕೆ ಪರಿಹಾರ ಕಂಡುಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡ್ತೇವೆ. ಕಂಪ್ಯೂಟರ್ಗಳ ಬಗ್ಗೆ ಒಂದು ಸ್ವಲ್ಪ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಂತ ಮಾಹಿತಿ ಹೇಳಿದ್ದಾರೆ. ನಾನು ಬೆಂಗಳೂರಿಂದ ಒಬ್ಬ ಟೆಕ್ನಾಲಜಿಸ್ಟ್ನ ಕಳಿಸ್ಕೊಡ್ತೀನಿ ಒಂದು 4-5 ದಿವಸದಲ್ಲಿ. ನಾಲ್ಕು ಕಳಿಸಿ ಅದನ್ನು ಪುನಃ ಯೂಸ್ ಮಾಡ್ಕೊಳ್ಳೋ ರೀತಿಗೆ ಖಂಡಿತ ಸಹಕಾರ ಮಾಡೋಣ. ಸೊ ಅಲ್ಲಿ ಎಲೆಕ್ಟ್ರಿಕಲ್ ಇದೇನೋ ಸ್ವಲ್ಪ ಪ್ರಾಬ್ಲಮ್, ಅದನ್ನು ಕೂಡ ಅತಿ ಜರೂರಾಗಿ ಸರಿಪಡಿಸ್ಕೊಡೋಣ. ಇದೇನು ಡ್ರಿಂಕಿಂಗ್ ವಾಟರ್ ತೊಂದರೆ ಇಲ್ಲ, ಮತ್ತೊಂದಿಲ್ಲ. ಇವತ್ತು ಬಂದಂಥ ಸಂದರ್ಭದಲ್ಲಿ ಸಪೋಟ ಗಿಡವನ್ನು ನೆಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಪರಿಸರ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು. ಇದು ಭೈರವೈಕ್ಯ ಬಾಲಗಂಗಾಧರನಾಥ ಶ್ರೀಗಳು ದೈಹಿಕವಾಗಿ ನಮ್ಮ ಮುಂದೆ ಇಲ್ಲ, ಆದರೆ ಅವರು ವನಸಮರ್ಧನ ಯೋಜನೆಯನ್ನು ಜಾರಿಗೆ ತರೋದ್ರ ಮೂಲಕ ಕೋಟ್ಯಾನು ಕೋಟಿ ಗಿಡಗಳನ್ನು ನೆಟ್ಟು ಇವತ್ತು ಮರಗಳನ್ನಾಗಿ ಬೆಳೆಸ್ತಕ್ಕಂಥದ್ದಕ್ಕೆ ಆದ್ಯತೆಯನ್ನು ನೀಡಿರುವಂಥದ್ದನ್ನು ಕೂಡ ನಾವು ವಿಶೇಷವಾಗಿ ನಾವು ಸ್ಮರಿಸ್ಕೋಬೇಕು. ಇವತ್ತು ಪ್ರಕೃತಿನೇ ದೇವರು. ಏಕೆಂದರೆ ಇವತ್ತು ಪ್ರಕೃತಿ ಎಲ್ಲವನ್ನೂ ನೀಡಿದೆ, ಅದಕ್ಕೆ ಬಡ್ಡಿಯನ್ನು ಕೂಡ ನಾವು ಕಟ್ತಾ ಇಲ್ಲ. ಏಕೆಂದರೆ ಇವತ್ತು ಪರಿಸರ ಇಲ್ಲದೆ ಹೋದರೆ, ಇವತ್ತು ನಮ್ಮ ಮರಗಿಡಗಳನ್ನು ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಆಕ್ಸಿಜನ್ ಕೊರತೆ ಆಗುವಂಥ ಸನ್ನಿವೇಶಗಳು ಕೂಡ ಎದುರಾಗ್ತಾ ಇರ್ತಕ್ಕಂಥದ್ದು ಇದೆ. ಅದರಿಂದ ನಮ್ಮ ಇವತ್ತು ಚನ್ನರಾಯಪಟ್ಟಣ ಇವತ್ತು ಏರ್ ಕ್ವಾಲಿಟಿ ಇಂಡೆಕ್ಸಲ್ಲಿ ಇಡೀ ದೇಶದಲ್ಲೇ ಉನ್ನತ ಸ್ಥಾನವನ್ನು ಗಳಿಸಿದೆ. ಚನ್ನರಾಯಪಟ್ಟಣ ಇಡೀ ರಾಷ್ಟ್ರದಲ್ಲೇ ಮೊದಲನೇ ಸ್ಥಾನವನ್ನು ಗಳಿಸಿದೆ. ಗುಡ್ ಏರ್ ಕೇವಲ 2.5. ಏಕೆಂದರೆ ಇವತ್ತು ಬೆಂಗಳೂರು, ಡೆಲ್ಲಿ ಅವೆಲ್ಲ 9 point something, 12 point something ಹೋಗಿದೆ ಅಂತ ಒಂದು. ಯಾಕೆಂದರೆ ಪರಿಸರದಲ್ಲಿ ಈಗ ನೀವು ಚನ್ನರಾಯಪಟ್ಟಣ ಡಿಗ್ರಿ ಕಾಲೇಜ್ ಹತ್ರಕ್ಕೆ ಹೋದರೆ ಎಲ್ಲೋ ಗಂಗೋತ್ರಿ ಒಳಗಡೆ ಹೋದಂಗೆ ಆಗ್ತದೆ ಎಲ್ಲ ಗಿಡಗಳು. ಹಾಸ್ಪಿಟಲ್ ಸೈಡ್ ಇರ್ಬೋದು, IB ಇರ್ಬೋದು, ಎಲ್ಲ ಕಡೆ ನಾವು ಗಮನವನ್ನು ಹರಿಸ್ತೀವಿ. ಡೆವಲಪ್ಮೆಂಟ್ ದೃಷ್ಟಿನಲ್ಲಿ ವಿಧಿ ಇಲ್ಲ, ತೆರವುಗೊಳಿಸ್ತೀವಿ. ನಾಲ್ಕು ಗಿಡ ತೆಗೆದು ಇನ್ನೊಂದು 40 ಗಿಡ ನೆಡುವಂಥ ಒಂದು ಭಾವನೆಗಳನ್ನು ರೂಢಿಸ್ಕೋಬೇಕು. ನೀವುಗಳು ಅಷ್ಟೇ, ಮನೆಗಳ ಹತ್ರ ಈ ಒಂದು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಭವಿಷ್ಯದ ದೃಷ್ಟಿಯಿಂದ ನಮಗೋಸ್ಕರ, ನನಗೆ ತಿಳಿದಿರ್ತಕ್ಕಂಥ ಒಂದು ಮಾಹಿತಿ, ನಮಗೆ ಸಿಕ್ಕಿರೋದೇ ಒಳ್ಳೆ ಕಾಲ, ಮುಂದಕ್ಕೆ ಹೇಗೋ ಗೊತ್ತಿಲ್ಲ, ಅದ್ರ ಬಗ್ಗೆ ಚಿಂತನೆ ನೀಡಿ ಭವಿಷ್ಯದಕ್ಕೆ ನೀವೆಲ್ಲ ಈಗ ಪದವಿಯನ್ನು ಪಡೆಯುವಂಥದ್ದಲ್ಲಿ ಇದ್ದೀರಿ. ಇದಾದ ಮೇಲೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುವಂಥ ಅವಕಾಶಗಳು ನಿಮ್ಮದಾಗುತ್ತೆ. ಮುಂದಿನ ಬದುಕಿಗೆ, ಮುಂದಿನ ಜನ್ರೇಷನ್ಗೆ ನಾವು ಏನು ಕೊಡುಗೆ ಕೊಡ್ತೀವಿ ಅನ್ನೋದ್ರ ಬಗ್ಗೆನೂ ಕೂಡ ಗಮನವನ್ನು ಹರಿಸ್ಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ.